ಮಹಿಳೆ ಅಬಲೆಯಲ್ಲ, ಸಬಲೆ. ಎಲ್ಲಾ ರಂಗಗಳಲ್ಲಿ ಮಹಿಳೆಯರು ಅದ್ಭುತ ಸಾಧನೆ ಮಾಡುತ್ತಿದ್ದಾರೆ. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರ ಸಾಧನೆಗೆ ಪುರುಷರು ಕೈಜೋಡಿಸಬೇಕು. ಅಂದಾಗ ಮಾತ್ರ ಸ್ತ್ರೀ ಮುಂದೆ ಬರಲು ಸಾಧ್ಯ ಎಂದು ಪೂಜಾ ಸವದತ್ತಿ, ಹೈಕೋರ್ಟ್ ನ್ಯಾಯವಾದಿಗಳು, ಜಿಲ್ಲಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ ಹೇಳಿದರು. ಇವರು DHARWAD ಜಗನ್ಮಾತ ಅಕ್ಕಮಹಾದೇವಿ ಮಠದ ಐವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಹದಿನಾರನೇ ಶರಣೋತ್ಸವದಲ್ಲಿ ಮಹಿಳಾ ಅನುಭವ ಗೋಷ್ಠಿ ಉದ್ಘಾಟಿಸಿ ಮಾತನಾಡಿದರು. ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಅದ್ಭುತ ಸಾಧನೆ ಮಾಡಿದರು. ಅದೇ ರೀತಿಯಾಗಿ ಲಿಂಗೈಕ್ಯ ಪೂಜ್ಯಶ್ರೀ ಜಗದ್ಗುರು ಮಾತೆ ಮಹಾದೇವಿಯವರು, ಪೂಜ್ಯಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರ ಮತ್ತು ಶ್ರೀ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿ, ಪೂಜ್ಯಶ್ರೀ ದಾನೇಶ್ವರಿ ಮಾತಾಜಿಗಳು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು ಎಂದರು.
ಗೋಷ್ಠಿ, ಮಹಿಳಾ ಗೋಷ್ಠಿಗೆ ಎಲ್ಲರೂ ಇಲ್ಲಿ ನೆರೆದಿರ್ತಕ್ಕಂಥವ್ರು ಮಹಿಳೆಯರಿಗಿಂತ ಪುರುಷರೇ ಜಾಸ್ತಿ. ಅವರಿಗಾಗಿ ಒಂದು ದೊಡ್ಡದಾದ ಒಂದು ಚಪ್ಪಾಳೆ. ಇವತ್ತಿನ ದಿವಸ ಅಕ್ಕಮಹಾದೇವಿಯವರ ತೊಟ್ಟಿಲ ಪೂಜೆಯನ್ನು ಸಹ ಇವತ್ತು ನಾವು ನೆರವೇರಿಸಿದ್ವಿ. ಬೆಳಗಿನ ಜಾವ ಅಕ್ಕಮಹಾದೇವಿಯವರನ್ನು ತೊಟ್ಟಿಲಲ್ಲಿ ಪೂಜೆ ಮಾಡಿ ವಿಶ್ವಗುರು ಬಸವಣ್ಣನವರ ಪೂಜೆಯನ್ನು ನೆರವೇರಿಸಿ ಅಕ್ಕಮಹಾದೇವಿಯವರನ್ನ ನೆನೆಯುತ್ತಾ ಇವತ್ತಿನ ದಿವಸ ನಾವು ಶರಣೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಬರಮಾಡಿಕೊಳ್ಳುತ್ತಾ, ಅಕ್ಕಮಹಾದೇವಿಯವರು ಪಟ್ಟಂತಹ ಕಷ್ಟ, ಅವರ ಅನುಭವಿಸಿದ ಒಂದು ಅನುಭವದ ಚಿತ್ರಣ ಪ್ರತಿಯೊಂದು ವಚನದಲ್ಲಿ ಪರಿಪರಿಯಾಗಿ ಬಿಚ್ಚಿಟ್ಟಿದ್ದಾರೆ. ಅಕ್ಕಮಹಾದೇವಿಯವಳು ಒಬ್ಬ ಸಾಮಾನ್ಯ ಮಹಿಳೆ ಅಲ್ಲ, ಅವಳು ರಾಣಿ. ಅವಳು ಈ ನಮ್ಮ ಜಗತ್ತಿಗೆ ಸಾರಿದಂತಹ ಮಹಾರಾಣಿಯಾಗಿ ಇದ್ದಂಥವಳು ಆಧ್ಯಾತ್ಮಿಕ ಜೀವನಕ್ಕೆ ಹಾದಿಯಾಗಿದ್ದಳು, ರಾಣಿಯಾಗಿದ್ದಳು. ರಾಣಿ ವೀರ ವೀರಾಂಗಿಣಿ ಆದಂತಹ ನಮ್ಮ ಅಕ್ಕ ಮಹಾದೇವಿಯವರು ವಚನ ಸಾಹಿತ್ಯಕ್ಕೆ ಕೊಡುಗೆ ಆದ ಮೊಟ್ಟ ಮೊದಲ ಮಹಿಳೆ ಅಂತಲೇ ನಾವು ಹೇಳಲಿಕ್ಕೆ ಇಚ್ಛೆ ಪಡುತ್ತೇವೆ. ಅಕ್ಕ ಮಹಾದೇವಿಯವರು ಕನ್ನಡದ ವಚನ ಸಾಹಿತ್ಯದ ಪ್ರಮುಖ ಮುತ್ತುರತ್ನಗಳಲ್ಲಿ ಒಬ್ಬರು. ಪರಮ ಪೂಜ್ಯ ಜಗದ್ಗುರು ದಾನೇಶ್ವರಿ ಮಾತಾಜಿಯವರಿಗೂ ಕೂಡ ವೇದಿಕೆ ಮೇಲೆ ನಾವು ಬರ್ಮಾಡಿಕೊಳ್ಳಲಿಕ್ಕೆ ಇಚ್ಛೆ ಪಡುತ್ತೇವೆ. ಶರಣರ ಚಳುವಳಿಯಲ್ಲಿ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿಯ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಶರಣ ಶರಣೆಯರ ಅಕ್ಕರೆಯ ಅಕ್ಕನಾಗಿ ಅಕ್ಕ ಮಹಾದೇವಿಯವರನ್ನು ಗುರುತಿಸಬಹುದು. ಇಂದಿನ ದಿವಸ ಎಲ್ಲ ಲೌಕಿಕ ವೈಭವಗಳನ್ನು ತೊರೆದು ಆಧ್ಯಾತ್ಮಿಕ ಜೀವನವನ್ನು ಆಯ್ಕೆ ಮಾಡಿಕೊಂಡಂತಹ ಅಕ್ಕ ಮಹಾದೇವರನ್ನು ಇವತ್ತು ನೆನೆಯುತ್ತಾ ಕಲಿಯುಗದ ಸಾಧಕಿಯನ್ನು ನಾವು ಇವತ್ತು ನೆನಪಿಸ್ಕೊಳ್ಬೋದು. ಕಲಿಯುಗದಲ್ಲಿ ಇಂದಿನ ಶತಮಾನದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆ ಹಾಗೂ ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬ ಮಹಿಳೆಗೂ ಇವತ್ತಿನ ದಿವಸ ನಾನು ಅನಂತ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬ ಮಹಿಳೆ ತನ್ನ ಜೀವನದಲ್ಲಿ ಒಂದಿಲ್ಲ ಒಂದು ಕಾರಣದಲ್ಲಿ ಶೋಷಿತಳಾಗಿಯೇ ಮೇಲೆ ಬಂದಿದ್ದಾಳೆ. ನಿಮ್ಮ ಮನೆಯಲ್ಲಿರುವಂತಹ ಅಕ್ಕ, ತಂಗಿ ಅಥವಾ ತಾಯಿ, ಹೆಂಡತಿ, ಮಡದಿ ಯಾರೇ ಆಗಿರಲಿ, ಎಲ್ಲೋ ಒಂದು ಕಡೆ ತಾನು ಶೋಷಿತಳಾಗಿ ತನ್ನ ಜೀವನವನ್ನು ಸಾಗಿಸ್ತಾ ಇರುತ್ತಾಳೆ. ಇಲ್ಲಿವರೆಗೂ ಬಂದಿದ್ದಾಳೆ ಅಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಇಷ್ಟು ಮುಂದುವರೆದಿದ್ದೇವೆ ಅನ್ನೋ ಕಾರಣಕ್ಕೆ ಎಲ್ಲ ಲೌಕಿಕ, ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕದಲ್ಲಿ ಅಕ್ಕ ಮಹಾದೇವಿಯವರ ಕೊಡುಗೆಯನ್ನು ನಾವು ನೆನೆಸಬಹುದು. ಅಷ್ಟೇ ವಿಶ್ವಗುರು ಬಸವಣ್ಣವರನ್ನು ಕೂಡ ನೆನೆಸಬಹುದಾಗಿದೆ. ಲಿಂಗಾಯತ ಧರ್ಮದಲ್ಲಿ ನಮ್ಮ ವಿಶ್ವಗುರು ಬಸವಣ್ಣವರು ಕೊಟ್ಟಂತಹ ಸಮಾನತೆ, ಏಕತೆ ಇವತ್ತಿನ ದಿವಸ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದಲ್ಲಿ ನಾವು ಪ್ರಿನ್ಸಿಪಲ್ಸ್ ನ ನೋಡ್ತೀವಿ. ನಾನೊಬ್ಳು ವಕೀಲ ವೃತ್ತಿಯಲ್ಲಿ ಇದ್ದಿದ್ದಕ್ಕೆ ಮೊಟ್ಟ ಮೊದಲನಾಗಿ ವಿಶ್ವಗುರು ಬಸವಣ್ಣವರಿಗೆ ನಾನು ಧನ್ಯವಾದ ಕೊಡ್ತೇನೆ. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ತಳ ತಳಹದಿ ಫೌಂಡೇಶನ್ ಇರುವುದೇ ಬಸವಣ್ಣವರ ತತ್ವಗಳಲ್ಲಿ. ಏಳು ಪ್ರಿನ್ಸಿಪಲ್ಸ್ ಗಳನ್ನು ಒಳಗೊಂಡಿರುವಂತಹ ಸಂವಿಧಾನ ನಮ್ಮ ಭಾರತದಲ್ಲಿದೆ. ಸಮಾನತೆ, equality, right to freedom of speech, expression ಪ್ರತಿಯೊಂದು ನೋಡಬಹುದು ನೀವು ವಚನದಲ್ಲಿ ಕಂಡುಕೊಳ್ಳಬಹುದು. ಹನ್ನೆರಡನೇ ಶತಮಾನದಲ್ಲಿ ಅವರು ಬರೆದಿಟ್ಟಂತಹ ಎಲ್ಲ ಏಳು ಪ್ರಿನ್ಸಿಪಲ್ಸ್ ನ ತಳಹದಿ ನಮ್ಮ ಭಾರತ ದೇಶದ ಸಂವಿಧಾನ. ಅಷ್ಟೇ ಅಲ್ಲದೆ ಮೊಟ್ಟ ಮೊದಲ ವಚನಕಾರ್ತಿ ಅಕ್ಕಮಹಾದೇವಿಯವರು ಬರೆದಂತಹ ಪ್ರತಿಯೊಂದು ವಚನದಲ್ಲಿ ನಾವು ನೋಡಬಹುದು ಎಷ್ಟು ಶೋಷಿತಳಾದರೂ ಕೂಡ ಜಗತ್ತಿಗೆ ಸಾರಿದಳು ಅವಳು ಏನನ್ನುವುದು. ಮಹಿಳೆ ಇವತ್ತಿನ ದಿವಸ ಯಾವುದರಲ್ಲೂ ಕಡಿಮೆ ಇಲ್ಲ. ಇವತ್ತಿನ ದಿವಸ ನಾವು ನೋಡಿದ್ವಿ, ಸುನೀತಾ ವಿಲಿಯಮ್ಸ್ ಮೊನ್ನೆ ಮೊನ್ನೆ ಏನು ನಮ್ಮ ಚಂದ್ರಯಾನ ಮುಗಿಸ್ಕೊಂಡು ಬಂದ್ರಲ್ಲ, ಅವತ್ತಿನ ದಿವಸ ನಾವು ಎಲ್ಲರಿಗೂ ಒಂದು ಹೆಮ್ಮೆಯ ಒಂದು ಸಂಗತಿ ನಮ್ಮ ಭಾರತ ದೇಶದ ಮಹಿಳೆಯವರು ಈ ನಮ್ಮ.
ದೇವ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಮಹಾ ಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ ಕೂಡಲ ಸಂಗಮ ಇವರು ವಹಿಸಿದ್ದರು. ಡಾಕ್ಟರ್ ಶಾಂತಾ ಬಿರಾದರ್ ಶರಣೋತ್ಸವದ ಧ್ವಜಾರೋಹಣವನ್ನ ನೆರವೇರಿಸಿ ಮಾತನಾಡಿದರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅಕ್ಕ ಮಹಾದೇವಿಯವರ ಶಿವಶರಣರ ಕೊಡುಗೆ ಅಪಾರವಾದದ್ದು ಎಂದರು. ಪ್ರೊಫೆಸರ್ ಜಯ ಪ್ರಾಧ್ಯಾಪಕರು, ಮಹಂತ ಮಹಾವಿದ್ಯಾಲಯ ಧಾರವಾಡ ಇವರು ಉಪನ್ಯಾಸ ನೀಡಿದರು. ಗಿನ್ನಿಸ್ ದಾಖಲೆ ಪಡೆದ ಕುಮಾರಿ ದಿತಿ ಶಿರ್ಷಾಡ್, ಮೂರು ವರ್ಷದ ಬಾಲಕಿ, ಬಸವಣ್ಣನವರ ವಚನಗಳನ್ನ ಹೇಳಿ ಇಡೀ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನ ನೀಡಿದಳು. ಮಹಿಳಾ ಗೋಷ್ಠಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕರ ಫೆಡರೇಷನ್ ಇವರು ವಹಿಸಿ ಮಾತನಾಡಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಬಸವಶ್ರೀ ಹಾಗೂ ಜಗನ್ಮಾತೆ ಅಕ್ಕ ಮಹಾದೇವಿಯವರ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.
ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಸದ್ಗುರು ಬಸವಕುಮಾರ ಸ್ವಾಮೀಜಿ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿ, ಪೂಜ್ಯ ಶ್ರೀ ಜಗದ್ಗುರು ಕಸ್ತೂರಿ ಮಾತಾಜಿ, ಶ್ರೀ ಸದ್ಗುರು ಬಸವ ಪ್ರಕಾಶ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಬಸವ ಯೋಗಿ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ಲಾವಣ್ಯ ದೇವಿ ಸೇರಿದಂತೆ ಮೊದಲಾದ ಶ್ರೀಗಳು ದಿವ್ಯ ಸಮ್ಮುಖ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್, ಡಾಕ್ಟರ್ ಶಾಂತಾ ಬಿರಾದರ್, ಡಾಕ್ಟರ್ ವೀಣಾ ಬಿರಾದರ್, ಶಶಿಕಲಾ ಬಸವರೆಡ್ಡಿ, ತೆಲಂಗಾಣದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು ಶಂಕರಪ್ಪ ಪಾಟೀಲ್, ಕರ್ನಾಟಕದ ರಾಷ್ಟ್ರೀಯ ಬಸವದಳದ ರಾಜ್ಯಾಧ್ಯಕ್ಷ ವೀರೇಶ್, ಗೌರವಾಧ್ಯಕ್ಷರಾದ ಬಸವರಾಜ್ ಆನೆಗುಂದಿ, ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷ ಪೂಜಾ ಸವದತ್ತಿ, ರಾಷ್ಟ್ರೀಯ ಬಸವೇಶ್ವರದ ಪ್ರಧಾನ ಕಾರ್ಯದರ್ಶಿ ಅಜಯ್ ಚೌಹಾಣ್, ಪರಮೇಶ್ವರ್ ಕೆಂಗಾರ್, ಅಶೋಕ್ ಶೆಟ್ಟರ್, ರಮಾನಂದ ಕಮ್ಮಾರ್, ಸುಧಾ ಕಬ್ಬೂರ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.